To start off with Cockroach Sudhi ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ವಿ.
Hmm. Hmm.
ಅಪ್ಯಾರೆಂಟ್ಲಿ ಯಾವುದೂ ಟೆಲಿಕಾಸ್ಟ್ ಆಗಿಲ್ಲ.
Hmm.
ನಾನು ಅವ್ರು ಸೇರ್ಕೊಂಡು ಎಷ್ಟು ತಲೆಹರಟೆ ಮಾಡಿದೀವಿ, ತುಂಬ ಗಾಸಿಪ್ ಮಾಡಿದೀವಿ. ಆಮೇಲೆ ಕಾಲು ಎಳೆದಿದ್ದೀವಿ ಸತೀಶ್ ಅವ್ರದ್ದು ಮತ್ತು ಈ ಕರಿಬಸಪ್ಪ ಅವ್ರದ್ದು ಕಾಲು ಸಿಕ್ಕಾಪಟ್ಟೆ ಎಳೆದಿದ್ದೀವಿ, ತುಂಬ ತಲೆಹರಟೆ ಮಾಡಿದ್ದೀವಿ.
<laughs>
ಏರಿಯಾ ಹುಡುಗರ ಜೊತೆ, ಏರಿಯಾ ಹುಡುಗರ ಥರ ಬೆರ್ತಿದ್ದೀವಿ ಅಲ್ಲಿ.
Yeah.
So ಅವರು ಒಬ್ಬರು ಮಿಸ್ ಮಾಡ್ಕೊತೀನಿ. ಅದು ಬಿಟ್ಟರೆ I think Spandana was a very good friend.
Hmm.
Manju ma'am, Manju Bhashini ಅಂತ ಅವರು ಕೂಡ ಪ್ರಾಬಬ್ಲಿ ಇವರೆಲ್ಲರೂ ಸಿಕ್ಕಾಪಟ್ಟೆ ಕ್ಲೋಸ್ ವ್ಯಕ್ತಿಗಳು.
Mhm. Mm.
ಆಚೆ ಬಂದ ಮೇಲೂ 100% ಸಿಗ್ತಾರೆ. ಅಂದರೆ ಆ ಥರದ ಫ್ರೆಂಡ್ಗಳು.
Yeah.
ಹೊರಡ್ಬೇಕಾದ್ರೂ ಚಿಲ್ ಚಿಲ್ ಆಚೆ ಸಿಗೋಣ ಅಂತೆಲ್ಲ ಹೇಳ್ಬಿಟ್ಟು ತುಂಬ ಒಂದು ಇದು ಮಾಡಿಕೊಂಡು, ಮಗ ಆಚೆ ಬಂದಿದೆ ಪಕ್ಕಾ ಸಿಗೋಣ ಅಂತೆಲ್ಲ ಹೇಳಿ ಸುದ್ದಿನೂ ಹೇಳಿ.
Mhm. Yes.
So yeah, ಇವರೆಲ್ಲ ಫ್ರೆಂಡ್ಸ್ ಆಗಿರ್ತಾರೆ ನನಗೆ.
In case last 4 contestants ಒಳಗಡೆ ಹೋಗ್ಬೇಕಾದ್ರೆ ಸ್ಪಂದನ ಅವ್ರು ನಿಮ್ಮ ಏನೋ ಜೋಡಿ ಜಂಟಿ ಆಗಿದ್ದಿದ್ರೆ ಹೇಗಿರ್ತಿತ್ತು ಆಟ ಬಹುಶಃ?
ನಾನು in fact I have told her also.
Yes.
ನಾನು ಸ್ಪಂದನ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಹೇಳಿದೆ, ಅಕಸ್ಮಾತ್ ನನಗೊಂದು ಚಾನ್ಸ್ ಸಿಕ್ಕಿದ್ರೆ I would have selected her ಅಂತ.
Hmm.
Because ಅವತ್ತು ಆ ಸ್ಟೇಜಲ್ಲಿ 4 ಜನರಲ್ಲಿ ಆಮೇಲೆ ಗೊತ್ತಾಗಿದ್ದು ನನಗೆ, ಅವ್ರ ಜೊತೆ ಬೆರೆತು ಮಾತಾಡ್ತಾ ಇರ್ಬೇಕಾದ್ರೆ ಗೊತ್ತಾಯಿತು, ಸ್ಪಂದನ ಅವರು ಅದೇ ವೈಬು, ಅದೇ ಏಜ್ ಕ್ಯಾಟಗರಿ ಆಗಿರೋದ್ರಿಂದ ತುಂಬ ಈಸಿಯಾಗಿ ವೈಬ್ ಆಗ್ತಾರೆ, ತುಂಬ ಈಸಿಯಾಗಿ ಮ್ಯಾಚ್ ಆಗ್ತಾರೆ.
Hmm. Yeah.
And I think probably ಇನ್ನೂ ಬೇರೆ ಥರದ ಪ್ಲ್ಯಾನಿಂಗ್ ವರ್ಕ್ ಶುರು ಆಗ್ಬೋದಿತ್ತು ಅವ್ರ ಜೊತೆ ಅವರಿದ್ದಾಗ ಅಂತ.
Yeah.
ಸೊ ಅದೊಂದು ಅನ್ಫಾರ್ಚುನೇಟ್ ಇದು.
Hmm.
I told her also about it.
Yeah.
First day ಸ್ವಲ್ಪ ಭಯ ಇತ್ತು ಅವ್ರ ಮುಖ ನೋಡಿದಾಗ, ಯಾಕಂದರೆ ಅವ್ರು ಸ್ಟೇಜ್ ಮೇಲಿದ್ದರು when I told serial actors over acting ಮಾಡ್ತಾರೆ ಅಂತ. ಸೊ ನಾನು ನನ್ನ ಒಂದು VTನಲ್ಲಿ ಹೇಳಿದ್ದೆ, ಈ ಸಿಕ್ಕಾಪಟ್ಟೆ ಈ ಡ್ರಾಮಾ ಎಲ್ಲ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆಲ್ಲ ಇದಾರೆಲ್ಲ ಸೀರಿಯಲ್ ಆ್ಯಕ್ಟರ್ಸ್ ಇದ್ದಾರಲ್ಲ ನಿಮಗೆ ಅಂತ.
Hmm.
So Sudeep sir, what do you mean, ಈಗ ನೀವು ಡ್ರಾಮಾ ಮಾಡಲ್ವಾ, ಏನು ಸೀರಿಯಲ್ ಆ್ಯಕ್ಟರ್ಸ್ ಮೇಲೆ ಮಾತ್ರ ಏನಕ್ಕೆ ಟಾರ್ಗೆಟ್ ಮಾಡ್ತೀರಾ? I like, sir ನೀವು ನೋಡಿಲ್ವಾ ಸರ್ ಎಷ್ಟೋ ಸೀಸನ್ಗಳಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ ಅಂತೆಲ್ಲ ಹೇಳಿ. Is like, ಈಗ ನೀವು ಮಾಡ್ತಿರಲ್ವ, ನೀವೇನು ಕಮ್ಮಿನಾ ಅಂತೆಲ್ಲ ಹೇಳ್ಬಿಟ್ಟು ಅವರು ನನ್ನ ಕಾಲು ಎಳೆದಿದ್ದು ಇದೆಲ್ಲ ಆಯಿತು.
Yeah.
So ಇದೆಲ್ಲ she was right there, ಅದೆಲ್ಲ ಕೇಳಿಸ್ಕೊಂಡಿದ್ದು.
Hmm.
ಅದು ಮುಗಿಸ್ಕೊಂಡು ನೈಟು ಮನೆಗೆ ಬಂದಾಗ ಆ ಹುಡುಗಿ ಮುಖ ನೋಡಿದ್ದೆ, ಅಯ್ಯಯ್ಯೋ ಅಂತ. ಆ ಹುಡುಗಿ ಹತ್ರ ಬಂದ್ಬಿಟ್ಟು, ಹಾಯ್ ನಾನು ಸೀರಿಯಲ್ ಆ್ಯಕ್ಟರೇ, ನಾನು ಓವರ್ ಆ್ಯಕ್ಟಿಂಗ್ ಮಾಡಲ್ವಾ ಆಯಿತಾ ಅಂತ ಹೇಳಿ.
Hmm.
ನಾನು ಸಾರಿ ಅಲ್ಲ ಸುಮ್ಮನೆ ಅಂತ ಹೇಳಿ ಒಂದು ಫ್ಲೋನಲ್ಲಿ ಬಂತು ಹೇಳ್ಬಿಟ್ಟೆ ಅಂತೆಲ್ಲ ಹೇಳಿದ್ದು.
<laughs> Yeah.
So I think I would have vibed really well with her and ಅರ್ಥ ಕೂಡ ಮಾಡ್ಕೊಂಡ್ಲು ಅವಳು.
Hmm. Yes, very true. Hmm.
ಒಳ್ಳೆ ಹುಡುಗಿ, I think ಒಳ್ಳೆ ಗುಣ ಇರುವಂತಹ ಹುಡುಗಿ.